ವೀಕ್ಷಕರೇ ನಮಸ್ಕಾರ. ಇಂದು ನಿಮ್ಮ eedina ಮಾಧ್ಯಮವು ಧರ್ಮಸ್ಥಳದಲ್ಲಿದೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಎಂಬ ದೂರಿನ ಅನ್ವಯ ಇವತ್ತ ಕಾರ್ಯಾಚರಣೆ ಎರಡು ದಿನದ ಕಾರ್ಯಾಚರಣೆ ನಡೀತಾ ಇದೆ. ಈಗ ನೀವು ನೋಡ್ತಾ ಇದ್ದೀರಾ, ಧರ್ಮಸ್ಥಳದಲ್ಲಿ ಏನು ನೂರಾರು ಶವಗಳನ್ನು ಹೂತಿರುವ ಸಂಬಂಧ ನಡೀತಿರುವಂತಹ ಶವಗಳನ್ನು ಹೊರತೆಗೆಯುವಂತಹ ಕಾರ್ಯಾಚರಣೆ ಏನಿದೆ, ಆರೋಪಿತ ವ್ಯಕ್ತಿ ಆರೋಪಿ ಮಾಡಿರುವಂತಹ ಏನು ದೂರುದಾರ ಮಾಡಿರುವಂತಹ ದೂರಿನ ಅನ್ವಯ ಈಗಾಗಲೇ SIT ಕಾರ್ಯಾಚರಣೆ ಶುರು ಮಾಡಿದೆ. ನಿನ್ನೆ ಒಂದು ಸ್ಪಾಟ್ನಲ್ಲಿ ಕಾರ್ಯಾಚರಣೆಯನ್ನು ಕೈಗೊಳ್ಳಲಾಗಿತ್ತು. ಆದರೆ ನಿನ್ನೆ ಯಾವುದೇ ಶವ ಸಿಕ್ಕಿಲ್ಲ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಇವತ್ತಿನ ಕಾರ್ಯಾಚರಣೆ ಈಗ ಶುರುವಾಗ್ತಾ ಇದೆ. ಈಗ ಪೊಲೀಸಿನವರು SIT ತಂಡ ದೂರುದಾರನನ್ನು ಕರೆದುಕೊಂಡು ಸ್ನಾನಘಟ್ಟದ ಬಳಿ SIT ತಂಡ ಬರ್ತಾ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಧರ್ಮಸ್ಥಳದಲ್ಲಿ ಏನು ಶವಗಳನ್ನು ಹೂತು ಹಾಕಿದ್ದೇನೆ ಎಂದು ದೂರುದಾರ ನೀಡಿರುವಂತಹ ದೂರಿನ ಅನ್ವಯ SIT ಕಾರ್ಯಾಚರಣೆ ಶುರು ಮಾಡಿದೆ. ನಾವಿವತ್ತು ಧರ್ಮಸ್ಥಳದ ಸ್ನಾನಘಟ್ಟದ ಬಳಿ ಇದ್ದೇವೆ. ಇವತ್ತು ಎರಡನೇ ದಿನದ ಕಾರ್ಯಾಚರಣೆ SIT ಇವತ್ತು ಎರಡನೇ ದಿನದ ಕಾರ್ಯಾಚರಣೆಯನ್ನು ನೀವಾಗ ನೋಡ್ತಾ ಇರ್ಬೋದು. ಆ ದೂರುದಾರ ಎಂದಿನಂತೆ ಕಪ್ಪು ಬಣ್ಣದ ಮಾಸ್ಕನ್ನು ಧರಿಸಿ ಇವತ್ತು ಆಗಮಿಸಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಇವತ್ತು ಸ್ನಾನಘಟ್ಟದ ಬಳಿ ಇದ್ದೀವಿ. ನಿನ್ನೆ ಸ್ನಾನಘಟ್ಟದಲ್ಲಿ ಒಂದು ಸ್ಥಳದಲ್ಲಿ ಕಾರ್ಯಾಚರಣೆ ನಡೆದಿತ್ತು. ಆದರೆ ನಾವು 3 ಅಡಿ ತೆಗೆದ ನಂತರದಲ್ಲಿ ನೀರಿನ ಕೊರತೆ ಕೆಳಗಡೆ ಬಂತು. ಆಮೇಲೆ JCB ಅಂದರೆ ಇಟಾಚಿಯ ಮೂಲಕ ಕಾರ್ಯಾಚರಣೆಯನ್ನು ಮಾಡುವಂತಹ ಕೆಲಸ ಆಯಿತು. ಇವತ್ತ ಎರಡನೇ ದಿನ ಒಂದಿಷ್ಟು ಕಾಡಿನ ಒಳಗೆ ಹೋಗಿ ಕಾರ್ಯಾಚರಣೆಯನ್ನು ಮಾಡುವ ಸಾಧ್ಯತೆ ಇದೆ ಎಂಬ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇವತ್ತು ಏನಾದರೂ ಯಾವುದಾದ್ರೂ ಶವ ಸಿಕ್ಕಲ್ಲಿ ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ನೂರಾರು ಹೆಣಗಳನ್ನು ಹೂತು ಹಾಕಿದ್ದೇನೆಂಬ ದೂರಿನ ಅನ್ವಯದಲ್ಲಿ ದೂರುದಾರ ಸಂಪೂರ್ಣ ಮಟ್ಟದಲ್ಲಿ SITಗೆ ಸಹಕಾರವನ್ನು ನೀಡ್ತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಸ್ನಾನಘಟ್ಟದಲ್ಲಿ ದೂರುದಾರ ಎಂದಿನಂತೆ ಬಂದಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೂರುದಾರ ಒಳಗಡೆ ಹೋಗ್ತಾರೆ ಪೊಲೀಸರು. SIT ತಂಡ ಪ್ರಣವ್ ಮಹಾಂತಿ ಅವರ ನೇತೃತ್ವದ SIT ತಂಡ ಆ ದೂರುದಾರರನ್ನು ಕರೆದುಕೊಂಡು ಸ್ಪಾಟ್ಗೆ ಕರೆದುಕೊಂಡು ಹೋಗೋ ಸಾಧ್ಯತೆ. ಈಗ ದೂರುದಾರರನ್ನು ಕರೆದುಕೊಂಡು ಹೋಗ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಇದು ದೂರುದಾರರನ್ನು ಕರೆದುಕೊಂಡು ಹೋಗ್ತಿರುವಂತಹ ದೃಶ್ಯಗಳು. SIT ತಂಡ ಇವತ್ತ ಎರಡನೇ ದಿನದ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಸ್ಥಳದಲ್ಲಿ ಹೆಣಗಳನ್ನು ಹೂತಿರುವ ಸ್ಥಳವನ್ನು ಪರಿಶೀಲನೆ ಮಾಡುವಂಥದ್ದು, ಆನಂತರ ಅಲ್ಲಿ ಅಗಿಯುವಂಥ ಕಾರ್ಯಾಚರಣೆಯನ್ನು ಮಾಡುವಂಥದ್ದು. ಇವತ್ತು ಏನಾದರೂ ಶವ ಸಿಕ್ಕಲ್ಲಿ ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿಯಾಗ್ತದೆ. ಈಗ ನೋಡ್ತಿರುವಂತಹ ದೃಶ್ಯಗಳನ್ನು ನೀವು ನೋಡ್ತಾ ಇರ್ಬೋದು. ಸ್ನಾನಘಟ್ಟದ ಬಳಿ ಇದ್ದೀವಿ. ಧರ್ಮಸ್ಥಳದ ಸ್ನಾನಘಟ್ಟದ ಬಳಿ ಪೊಲೀಸರ ಕಾರ್ಯಾಚರಣೆ ನಡೀತಾ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ನಾವಿವತ್ತು ಧರ್ಮಸ್ಥಳದ ಸ್ನಾನಘಟ್ಟದ ಬಳಿ ಇದ್ದೇವೆ. ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಎಂಬ ಮಾಹಿತಿಯನ್ನು ಅಥವಾ ದೂರನ್ನು ಕೊಟ್ಟಿರುವಂತಹ ದೂರುದಾರನ ದೂರಿನ ಅನ್ವಯ SIT ರಚನೆಯಾಗಿತ್ತು. SIT ನಿನ್ನೆ ಅಧಿಕೃತವಾಗಿ ಈಗ ನೋಡ್ತಾ ಇರ್ಬೋದು ನೀವು ದೃಶ್ಯಗಳಲ್ಲಿ ಆರೆ ಪಿಕಾಸಿನ ಗುದ್ದಲಿಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಎರಡನೇ ಸ್ಥಾನದಲ್ಲಿ ಇವತ್ತು ಅಗಿಯುವ ಕಾರ್ಯಾಚರಣೆ ನಡೀತದೆ. ನಿನ್ನೆ ಸುಮಾರು 3 ಅಡಿಗಳಷ್ಟು ತೆಗೆಯಲಾಗಿತ್ತು. ಆ ನಂತರದಲ್ಲಿ 8 ಅಡಿಗಳಷ್ಟು ಆಳಕ್ಕೆ JCBಯ ಮೂಲಕ ಅಗೆಯಲಾಗಿತ್ತು. ಆದರೆ ಆ ಸ್ಥಳದಲ್ಲಿ, ನಿನ್ನೆ ಅಗೆದಂಥ ಸ್ಥಳದಲ್ಲಿ ಯಾವುದೇ ಶವ ಪತ್ತೆಯಾಗಿರಲಿಲ್ಲ. ಇವತ್ತು ನಡೆಯುವಂತಹ ಕಾರ್ಯಾಚರಣೆಯಲ್ಲಿ ಏನಾದರೂ ದೂರುದಾರ ತೋರಿಸಿದ ಜಾಗದಲ್ಲಿ ಶವ ಪತ್ತೆಯಾದರೆ, ಶವ ಏನಾದರೂ ಪತ್ತೆಯಾದರೆ ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿಯಾಗುವುದು ಸ್ಪಷ್ಟ. ಸುಮಾರು 10ಕ್ಕೂ ಹೆಚ್ಚು ಜನ ಕಾರ್ಮಿಕರು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ದೂರುದಾರ ತೋರಿಸುವಂತಹ ಜಾಗದಲ್ಲಿ, ಅಗಿಯುವ ಕಾರ್ಯಕ್ರಮ ನಡೆಯುತ್ತೆ. ಆನಂತರದಲ್ಲಿ ಸತ್ಯ ಹೊರಬೀಳುತ್ತಾ ಅಥವಾ ಮತ್ತೊಂದು ಸ್ಥಳದಲ್ಲಿ ಅಗಿಯುವ ಕಾರ್ಯಕ್ರಮ ನಡೆಯಬೇಕಾ? ಇದು ಸದ್ಯದ ಕುತೂಹಲ. ಇಡೀ ರಾಜ್ಯ ಅಲ್ಲ, ಇಡೀ ದೇಶ ಧರ್ಮಸ್ಥಳದ ಸುದ್ದಿಯತ್ತ ಗಮನ ಹರಿಸಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಯಾಕೆಂದರೆ ಈ ರೀತಿ ಘಟನೆಗಳು ನಡೆಯುವಂಥದ್ದು ಬಹಳ ಅಪರೂಪ, ಬಹಳ ಅಪರೂಪದಲ್ಲಿ ಅಪರೂಪ. KV Dhananjaya ಅವರು ಹೇಳೋ ಪ್ರಕಾರ ಈ ರೀತಿಯ ಆರೋಪಗಳು ಬರುವುದು ಸುಮಾರು 100 ವರ್ಷಗಳಿಗೆ ಒಂದು ಸಲ. ಈಗ ಮಳೆ ಶುರುವಾಗಿದೆ, ಕೊಡೆಗಳನ್ನು ತೆರೆಯಲಾಗ್ತಾ ಇದೆ. ನೀವು ನೋಡ್ತಾ ಇರೋ ದೃಶ್ಯಗಳನ್ನು ನೋಡ್ತಾ ಇರ್ಬೋದು. ಮಳೆ ನಡುವೆ ಕಾರ್ಯಾಚರಣೆ ಶುರುವಾಗಿದೆ.
ಸ್ನಾನಘಟ್ಟದ ಬಳಿ ನಾವು ಈಗ ಇದ್ದೇವೆ. ಸ್ನಾನಘಟ್ಟದಿಂದ live ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಕಾಡಿನ ಒಳಕ್ಕೆ ಹೋಗ್ತಾ ಇದ್ದಾರೆ. ಬಹಳ ಮಳೆಗಾಲ ಆಗಿರೋದ್ರಿಂದ ದೊಡ್ಡ ಮಟ್ಟದಲ್ಲಿ ನೀರು ಕೂಡ ಹರಿತಿರುವಂಥದ್ದು, ನದಿ ಬೋರ್ಗರೆದು ಹರಿತಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಈಗ ಹೋದ್ರು, ಈಗ ನೋಡಿ ಕಾರ್ಮಿಕರು ಗುದ್ದಲಿ ಪಿಕಾಸಿಗಳನ್ನು ಹಿಡಿದು ಸಲಕರಣೆಗಳು ಹಿಡಿದು ಹೊರಟಿದ್ದಾರೆ. ಅವರೊಂದಿಗೆ SIT ತಂಡ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.